ನಮಸ್ಕಾರ ಈ ವಿಡಿಯೋ ಐ ತಿಂಕ್ ಭೀಮನ್ ಗೋಸ್ಕರ ಐ ಐ ಟು ನೋ ದಟ್ ಹಾವ್ ಕಮ್ ಟು ನೋ ದಟ್ ಏನೋ ಭೀಮನ್ಗೆ ಯಾರು ಲಾಯರ್ ಇಲ್ಲ ಅಂತೆ ಸೊ ಹಂಗಾಗಿ ಐ ತಿಂಕ್ ದಟ್ ಇಸ್ ನ್ಯೂಸ್ ವಾಟ್ ಈಸ್ ರನ್ನಿಂಗ್ ಸೊ ಭೀಮನ್ಗೆ ಏನಾದರೂ ಲಾಯರ್ ಬೇಕು ಅಂದ್ರೆ ದಯಮಾಡಿ ಅಲ್ಲಿರುವಂತ ಧರ್ಮಸ್ಥಳದಲ್ಲಿ ಇರುವಂತವ್ರು ದಯಮಾಡಿ ಆ ಭೀಮನ ಹೇಳಿಕೆ ತುಂಬಾ ಇಂಪಾರ್ಟೆಂಟ್ ಆತನಿಗೆ ಲಾಯರ್ ಇಲ್ಲ ಅಂತ ಐ ತಿಂಕ್ ಮಾಧ್ಯಮಗಳಲ್ಲಿ ನಾವು ಕೇಳ್ಪಟ್ರಿ ಅದು ನಿಜ ಆಗಿದ್ರೆ ಖಂಡಿತವಾಗಿ ಐ ತಿಂಕ್ ವಿ ಕ್ಯಾನ್ ಅಸಿಸ್ಟ್ ಹಿಮ್ ಸೊ ಆತನಿಗೆ ಬೇಲ್ ವಿಚಾರದಲ್ಲಿ ಯಾರು ಲಾಯರ್ ಇಲ್ಲ ಲಾಯರ್ ಇಲ್ಲದೆ ಒದ್ದಾಡ್ತಾ ಇದ್ದಾನೆ ಅನ್ನೋದು ನಾವು ನಾವು ನಮ್ಮ ಟಿ ವಿ ಟಿವಿನಲ್ಲಿ ಮಾಧ್ಯಮಗಳಲ್ಲಿ ಕೇಳ್ಪಟ್ವಿ ದಯಮಾಡಿ ಧರ್ಮಸ್ಥಳದಲ್ಲಿ ಯಾರಾದ್ರೂ ಅಲ್ಲಿ ಭೀಮನ್ ಜೊತೆ ಕೋಆರ್ಡಿನೇಟ್ ಮಾಡ್ತಾ ಇದ್ರೆ ಈ ಫಟಾಲ್ ಆತನಿಗೆ ಅಡ್ವೊಕೇಟ್ ಅವಶ್ಯಕತೆ ಇದ್ರೆ ನಮ್ಮ ನಾವು ನಮ್ಮ ಟೀಮ್ ಬೇಕಾದ್ರೆ ಅಪಿಯರ್ ಆಗ್ತೀವಿ ವಿ ಕ್ಯಾನ್ ಅಸಿಸ್ಟಮ್ ಫಾರ್ ದ ಬೇಲ್ ಅಂಡ್ ಆಲ್ ದ ಪ್ರೊಸೀಜರ್ಸ್ ನನ್ಗೆ ಗೊತ್ತು ಒಂದಷ್ಟು ಒಂದಷ್ಟು ಏರಿಳಿತಗಳಾಗಿದೆ ಭೀಮನ ವಿಚಾರದಲ್ಲಿ ಭೀಮಾ ಏನಕ್ಕೆ ಆತರ ಅರ್ಧಂಬರ್ಧ ನಿಜ ಹೇಳದ ಎಸ್ ಐ ಟಿ ಅವ್ರಿಗೆ ಆ ವಿಚಾರದಲ್ಲೇನೆ ಎಸ್ ಐ ಟಿ ಅರೆಸ್ಟ್ ಮಾಡಿರೋದು ಬಟ್ ಸ್ಟಿಲ್ ಈ ಕೇಸ್ಗೆ ಪ್ರಮುಖ ಸಾಕ್ಷಿ ಮತ್ತೆ ಕಂಪ್ಲೇಂಟ್ ದಾರ ಆತ ಆದ್ರಿಂದ ಆತನನ್ನ ಪ್ರೊಟೆಕ್ಟ್ ಮಾಡಬೇಕಾದ್ರು ಆತನಿಗೆ ಅಸಿಸ್ಟೆನ್ಸ್ ಕೊಡ್ಬೇಕಾದ್ರು ಆತನನ್ನ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಇಡ್ಬೇಕಾದ್ರು ಈ ಕೇಸ್ ನಡೆಯೋವರೆಗೂ ತುಂಬಾ ಇಂಪಾರ್ಟೆಂಟ್ ಆದ್ರಿಂದ ಆತನಿಗೆ ವತೀಲ್ರಲ್ಲ ದರ್ ನೋ ಅಡ್ವೊಕೇಟ್ ಫಾರ್ ಭೀಮಾ ಅಂತ ಕೇಳ್ಪಟ್ವಿ ಇಫ್ ನಿಜವಾಗ್ಲೂ ಅದ ಅವಶ್ಯಕತೆ ಇದ್ರೆ ಬೆಂಗಳೂರಿಂದ ಬೇಕಾದ್ರೆ ನಾವು ನಮ್ಮ ನಮ್ಮ ಒಂದು ಎಂಟರ್ ಅಡ್ವೊಕೇಟ್ಸ್ ಟೀಮ್ ಬಂದು ಬೇಕಾದ್ರೆ ಆತನಿಗೆ ಅಪಿಯರ್ ಆಗ್ತೀವಿ ದಿಸ್ ದೇರ್ಸ್ ಯಾರ್ಯಾರೋ ಹಾಕಿದೀವಿ ಗುರು ಇವ್ರಿಗೆ ಯಾಕೆ ಏನಾಗುತ್ತೆ ವಿಲ್ ಡೆಫಿನೆಟ್ಲಿ ಅಪಿಯರ್ ಫಾರ್ ಎಮ್ಮ ಬೇಲ್ ಬೇಲ್ಗಿಲ್ ಬೇಕು ಅಂದ್ರು ಕೂಡ ಅದನ್ನ ಬೇಕಾರೆ ವಿ ಕ್ಯಾನ್ ಗೆಟ್ ಇಟ್ ಡನ್ ನಮ್ಗೆ ಯಾರು ಕೋರ್ಡಿನೇಟ್ ಮಾಡೋವರಿಲ್ಲ ನಾನು ಅಲ್ಲಿ ಬಂದು ಧರ್ಮಸ್ಥಳಕ್ಕೆ ಬರಬೇಕು ಅಂತಂದ್ರೆ ನಾವು ಟೀಮು ನಮ್ಗೆ ಅಟ್ಲೀಸ್ಟ್ ಕನ್ಫರ್ಮೇಶನ್ ಬೇಕು ಯಾರಾದ್ರೂ ಸಾಧ್ಯವಾದ್ರೆ ಭೀಮನ ಬಳಿ ಮಾತಾಡಿ ಆತನಿಗೆ ಏನಾದ್ರು ಅಡ್ವೊಕೇಟ್ ಬೇಕು ಅಂತಂದ್ರೆ ವಿ ಆರ್ ರೆಡಿ ಟು ಅಪಿಯರ್ ಫಾರ್ ಎಂ ನಾವೇನು ಬೇರೆಯವ್ರ ತರ ಬಂದು ಬಿಟ್ಬಿಟ್ಟು ಅಂತ ಕೆಲಸ ಖಂಡಿತ ಮಾಡಲ್ಲ ಭೀಮಾನು ಅಷ್ಟೇನೆ ಸಾಧ್ಯವಾದಷ್ಟು ಪೊಲೀಸರ ಹತ್ರ ನಿಜ ಹೇಳಕ್ ಆಗಿಲ್ಲ ಅಂದ್ರು ಮ್ಯಾಜಿಸ್ಟ್ರೇಟ್ ಮುಂದೆ ಜಡ್ಜ್ ಜಡ್ಜ್ ಸಾಹೇಬರು ಮುಂದೆ ನಿಜ ಹೇಳಬೇಕು ಭೀಮಾ ಅವರು ಎಲ್ಲ ಒಂದ್ ಕಡೆ ಭೀಮಾ ಅವ್ರಿಗೆ ಅಡ್ವೈಸ್ ಮಾಡಿದ್ದೋ ಅಥವಾ ಏನ್ ಮಾಡಿದ್ದೋ ಗೊತ್ತಿಲ್ಲ ಒಂದಷ್ಟು ತಪ್ಪುಗಳು ಈ ಒಂದು ಕೇಸಲ್ಲಿ ಆಗಿದೆ ಹಾಗಾಗಿನೇ ಭೀಮನನ್ನ ಪೊಲೀಸರು ಎಸ್ಐ ಟಿ ಅವ್ರು ಅರೆಸ್ಟ್ ಮಾಡಿದ್ದಾರೆ ಬಟ್ ಫಾರ್ ದ ಸೇಮ್ ಸ್ಟ್ಯಾಂಡ್ ಟೇಕಿಂಗ್ ದ ಕಾಗ್ನಿಜೆನ್ಸ್ ಆಫ್ ದಿಸ್ ಕೇಸ್ ಭೀಮನ ಕಂಪ್ಲೇಂಟ್ ಇಂಟು ಆತನನ್ನ ಪ್ರೊಟೆಕ್ಟ್ ಮಾಡಬೇಕಾದಂತ ಕೆಲಸ ತುಂಬಾ ಇದೆ ಆತನಿಗೆ ಮಾನಸಿಕವಾಗಿ ಸ್ಟ್ರಾಂಗ್ ಆಗಿ ಮಾಡಬೇಕು ಆತನನ್ನ ಪ್ರೊಟೆಕ್ಟ್ ಮಾಡಬೇಕು ಸೆಕ್ಯೂರಿಟಿ ಕೊಡಿಸ್ಬೇಕು ಜೊತೆನಲ್ಲಿ ಆ ಇನ್ನೇನು ಸತ್ಯ ಇದೆ ಅದನ್ನೆಲ್ಲ ಏಳಿಸ್ಬೇಕಾದಂತ ಕಾರ್ಯ ಆದ್ರಿಂದ ಆತನಿಗೆ ಬೇಲ್ ಅಪ್ಲೈ ಮಾಡಬೇಕಾದ್ರೆ ಆ ವಕೀಲ್ರಿಲ್ಲಂತೆ ಆ ಭೀಮನ್ಗೆ ನಾವು ನಮ್ಮ ಟೀಮ್ ಬೇಕಾದ್ರೆ ಅಪಿಯರ್ ಆಗ್ತೀವಿ ಬಟ್ ಓನ್ಲಿ ಥಿಂಗ್ ಇಸ್ ನಮ್ಗೆ ಕೋರ್ಡಿನೇಟ್ ಮಾಡೋರು ಯಾರು ಇಲ್ಲ ಯಾರಾದ್ರೂ ದಯಮಾಡಿ ಕೋರ್ಡಿನೇಟ್ ಮಾಡಂಗಿದ್ರೆ ನಮ್ಮ ಮೊಬೈಲ್ ನಂಬರ್ ನೈನ್ ಏಟ್ ಫೋರ್ ಡಬಲ್ ಫೈವ್ ಡಬಲ್ ಜೀರೋ ನೈನ್ ತ್ರೀ ಟು ಇನ್ನೊಂದು ನಂಬರ್ ಸೆವೆನ್ ಡಬಲ್ ನೈನ್ ಸಿಕ್ಸ್ ಫೈವ್ ಡಬಲ್ ಜೀರೋ ನೈನ್ ತ್ರೀ ಟು ನಮ್ಮ ನಾವು ನಮ್ ಟೀಮ್ ಏನಾದ್ರು ಭೀಮನ್ಗೆ ಅಪಿಯರ್ ಆದ್ರೆ ಎಸ್ ಐ ಟಿ ಅವರು ಅಷ್ಟೇ ಗೋವಿಂದ ಎಂಟ್ರಾನ್ ಗೋವಿಂದ ನಾವ್ ಅಪಿಯರ್ ಆಗ್ತೀವಿ ಬಿ ವಾಂಟ್ ಸಮ್ ಕೋರ್ಡಿನೇಷನ್ ಯಾಕಂದ್ರೆ ಇಲ್ಲಿಂದ ನಾನು ಕೇಳಲಿಕ್ಕೆ ಆಗಲ್ಲ ಸಂಬಡಿ ಕ್ಯಾನ್ ಕೋಆರ್ಡಿನೇಟ್ ವಿತ್ ಭೀಮಾ ಇಫ್ ಯು ಅವ್ರ ಅವ್ರಿಗೆ ಏನಾದ್ರು ನಿಜವಾಗ್ಲು ಬೇಕು ಅಂತಂದ್ರೆ ನಮ್ಮಂತ ವಕೀಲರೇ ಬೇಕು ಎತ್ಕೊಂಡ್ರೆ ನಮ್ಮಂತ ವಕೀಲರ ಎತ್ಕೊಬೇಕು ಯಾಕಂದ್ರೆ ನಾವ್ ಯಾರ ಜೊತೆ ಕಾಂಪ್ರಮೈಸ್ ಆಗಲ್ಲ ಹತ್ರ ದುಡ್ಡು ಇಸ್ಕೊಳ್ಳಲ್ಲ ಈಗ ಒಂದ್ಸತಿ ಕೇಸ್ ಇಸ್ಕೊಂಡ್ರೆ ಆ ಕೇಸ್ ಮುಗಿಯವ್ರಿಗೂ ನಾವು ಮಲ್ಕೊಳ್ಳಲ್ಲ ಇಂಥ ವಕೀಲರೇ ಬೇಕಾಗಿದೆ ಅವರ್ ಟೀಮ್ ವಿಲ್ ಅಪಿಯರ್ ಫಾರ್ ಭೀಮಾ ಭೀಮನ ಭೀಮನಿಗೆ ನಾವೆಲ್ಲ ಅಪಿಯರ್ ಆಗಿ ಪರವಾಗಿಲ್ಲ ಏನ್ ತಪ್ಪಾಗಿದ್ರು ಪರವಾಗಿಲ್ಲ ಸದ್ಯ ಈ ದೇಶದ ರಾಜಕಾರಣಿಗಳು ಲೂಟಿಕೋರರು ಕೋರರು ಎಷ್ಟೋ ಜನ ಲೂಟಿ ಮಾಡೋರೆ ಸಾವಿರಾರು ಕೋಟಿ ಲೂಟಿ ಮಾಡೋರೆ ರೇಪ್ಗಳು ಮಾಡೋರೆ ಅದಕ್ಕಿಂತ ದೊಡ್ಡ ತಪ್ಪೇನ ಅವನೇನ್ ಮಾಡಿಲ್ಲ ಯಾರೋ ಭೀಮಾ ಭೀಮನ ಪ್ರೊಟೆಕ್ಟ್ ಮಾಡ್ಬೇಕಾದ್ರೆ ನಮ್ಮ ಕೆಲಸ ಅಂಡ್ ಈ ಕಂಬ ಇಸ್ ಟೇಕನ್ ಎ ವೆರಿ ಹ್ಯೂಜ್ ರಿಸ್ಕ್ ಫಾರ್ ದಿಸ್ ಕೇಸ್ ಭೀಮಾ ಈ ಒಂದು ಕೇಸ್ಗೆ ತುಂಬಾ ದೊಡ್ಡ ರಿಸ್ಕ್ ಅನ್ನ ತಗೊಂಡಿದ್ದಾನೆ ಸಣ್ಣ ಪುಟ್ಟ ತಪ್ಪಾಗಿದ್ರು ಕೂಡ ಶ್ರಮಿಸಿ ಆತನನ್ನ ಪ್ರೊಟೆಕ್ಟ್ ಮಾಡಿ ಈ ಕೇಸ್ಗೆ ಅವನನ್ನ ಸ್ಟ್ರಾಂಗ್ ಆಗಿ ಕೆಲಸವಾಗಿದೆ ಸಣ್ಣ ಪುಟ್ಟ ತಪ್ಪಾಗಿರ್ಬೋದು ಅಡ್ವೈಸ್ ಮಾಡೋರು ಹೇಳ್ಕೊಡೋಂಥವ್ರು ಎಲ್ಲ ಒಂದ್ ಕಡೆ ತಪ್ಪಿಪ್ ಮಾಡಿಬಿಟ್ರೆ ಗೊತ್ತಿಲ್ಲ ವಿ ಆರ್ ರೆಡಿ ಟು ಅಪಿಯರ್ ಫಾರ್ ಭೀಮಾ ಬಟ್ ಆದರೆ ಅಲ್ಲಿ ಯಾರಾದ್ರೂ ದಯಮಾಡಿ ಎಸ್ ಐ ಟಿ ಕಸ್ಟಡಿಯಲ್ಲಿ ಇದ್ದಾನೆ ಯಾರಾದ್ರೂ ಸಂಪರ್ಕ ಮಾಡಿ ನಮ್ ಜೊತೆ ಕೋರ್ಡಿನೇಟ್ ಮಾಡಿದ್ರೆ ನಾವೊಂದು ಒಂದ್ ಇಪ್ಪತ್ತು ಜನ ಅಡ್ವೊಕೇಟ್ಗಳು ಭೀಮನ್ ಪರವಾಗಿ ಬಂದಲ್ ವಕಾಲತ್ ಹಾಕಿ ಅವನಿಗೆ ಬೇಲ್ ಮಾಡಿಸಿ ಆ ವಿ ವಿ ವಾಂಟ್ ದಿಸ್ ಸೆಕ್ಯೂರಿಟಿ ಆಲ್ಸೋ ಸೆಕ್ಯೂರಿಟಿಗೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳುತ್ತಾ ಈ ವಿಡಿಯೋನ ದಿಸ್ ವಿಡಿಯೋ ಇಸ್ ವೆರಿ ವೆರಿ ಪರ್ಟಿಕ್ಯುಲರ್ಲಿ ಫಾರ್ ಭೀಮಾ ಕಂಪ್ಲೇಂಟ್ ಭೀಮನ್ ಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು ದ ದಯಮಾಡಿ ದಯಮಾಡಿ ಭೀಮನ ಅಲ್ಲಿ ಧರ್ಮಸ್ಥಳದಲ್ಲಿ ವಿಠಲ್ ಗೌಡ್ರು ಇದೀರಾ ಪರ ಇಲ್ಲ ನೀವ್ ಯಾರು ಮಾತಾಡ್ತಿರೋ ಬಿಡ್ತಿರೋ ದಯಮಾಡಿ ಅವನ ಜೊತೆ ಕೋಆರ್ಡಿನೇಟ್ ಮಾಡಿ ಮಹೇಶ್ ಅಣ್ಣ ಇದ್ದೀರಾ ಅವ್ರು ಇವ್ರು ಯಾರೋ ಇವ್ರು ಯಾರು ಯಾರೋ ಮಟಣ್ಣವರು ವಿಠಲ್ ಗೌಡ್ರು ಜಯಂತು ಆಮೇಲೆ ಏ ಸಮೀರ್ ಅಡ್ವೊಕೇಟ್ ಸಮೀರ್ ಅವರು ಅಡ್ವೊಕೇಟ್ ಏನಪ್ಪಾ ನಿನ್ನ ಹೆಸರು ಸ್ವಲ್ಪ ನೋಡ್ರು ನೋಡಿ ಆತನ ಜೊತೆ ಮಾತಾಡ್ರ್ ಬೇಕು ಅಂದ್ರೆ ನಾವೆಲ್ಲ ಒಂದ್ ಇಪ್ಪ ಒಂದ್ ಜನ ಬಂದು ನಮ್ ಕೈಲಿ ಬರ್ತೀವಿ ಏನ್ ಮಾಡುದು ಬಂಡವಾಳನು ಹಾಕೊಂಡ್ ಬರ್ತೀವಿ ಏನ್ ಮಾಡಕ್ಕಾಗಲ್ಲ ಯಾಕೆ ಅಂತಂದ್ರೆ ಎಲ್ಲಾರು ಕೂಡ ದುಡ್ಡು ಇಟ್ಕೊಂಡು ಪವರ್ ಇಟ್ಕೊಂಡು ಈ ಪ್ರಪಂಚಕ್ಕೆ ಗುರು ಈ ಶ್ರೀಮಂತರಿಗೆ ಎಲ್ಲಾ ಕಪಿಲ್ ಸಿಬಲ್ ಅಪಿಯರ್ ಆದ್ರೆ ಈ ಪಾಪ ಬಡಪಾಯಿ ಭೀಮನಿಗೆ ಈ ಸಣ್ಣ ಪುಟ್ಟ ಅಡ್ವೊಕೇಟ್ಗಳು ಅಪಿಯರ್ ಆಗ್ತೀವಿ ಸಹಾಯ ಮಾಡ್ತೀವಿ ಅಂತ ಹೇಳುತ್ತಾ ದೊಡ್ಡವ್ರಿಗೆ ಕಪಿಲ್ ಸಿಬ್ಬಿಲ್ ಇದ್ರೆ ಏನ್ ಗುರು ಇಂತವ್ರಿಗೆ ನಮ್ಮಂತ ಸಣ್ಣ ನಮ್ಗೆ ನಾವೇ ಹೆಲ್ಪ್ ಮಾಡಿಕೊಂಡು ಇರೋರಿಗೆ ನಮ್ ಕೈಲಾದಂತ ಹೆಲ್ಪ್ ಮಾಡಕ್ಕೆ ನಮ್ಮ ವಕೀಲ್ ಟೀಮ್ ಹೆಲ್ ಏನೋ ವಿಲ್ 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 ಅಪಿಯರ್ ಫಾರ್ ಭೀಮಾ ಓಕೆ ಭೀಮನ್ ಜೊತೆ ಯಾರಾದ್ರೂ ಸಂಪರ್ಕ ಮಾಡಿ ಏಯ್ ಸಮೀರ್ ಅಡ್ವೊಕೇಟ್ ಮೊನ್ನೆ ಬೆಳ್ತಂಗಡಿ ನಲ್ಲಿ ಬಂದಿದ್ದಲ್ಲ ಗುರು ಪೊಲೀಸರು ನಿಗೇನೋ ನೋಟಿಸ್ ಕೊಡ್ಬೇಕು ಅಂತಿದ್ರು ನಮ್ ಜೊತೆ ನೋಡಿ ಆ ಪೊಲೀಸ್ ಪೊಲೀಸಲ್ಲಿ ಅವ್ನ್ ಸಮೀರ್ ಅಡ್ವೊಕೇಟ್ ನಮ್ ಜೊತೆ ಮಾತಾಡಿದ್ರೆ ಅವನಿಗೆ ನೋಟಿಸ್ ಕೊಡಕ್ ರೆಡಿ ಆಗ್ಬಿಟ್ಟಾರೆ ಬೆಲ್ಟಂಗಿ ಪೊಲೀಸ್ ಏನ್ ಗಿಲ್ಟಿ ಅಲ್ಲ ಅವ್ರಿಗೆ ಏನ್ ಫ್ರೀಡಮ್ ಆಫ್ ಸ್ಪೀಚ್ ಅಡ್ವೊಕೇಟ್ ಗಳಿಗೆ ನೋಟಿಸ್ ಕೊಡೋ ಮಟ್ಟಿಗೆ ಮಟ್ಟಕ್ಕೆ ಪೊಲೀಸ್ ಅವ್ರು ಇದಾರೆ ಅಂತಂದ್ರೆ ಯಾವ ಮಟ್ಟಿಗೆ ಧರ್ಮಸ್ಥಳದಲ್ಲಿ ಕೊಲೆಗಾರರ ಪರವಾಗಿ ಕೆಲಸ ನಡೀತಾ ಇದೆ ನೀವೇ ಎಷ್ಟೇ ಮಾಡ್ಕೊಳ್ಳಿ ವಿ ಆರ್ ರೆಡಿ ಟು ಅಪಿಯರ್ ಫಾರ್ ಭೀಮಾ ಏನೇ ತಪ್ಪು ಮಾಡಿರ್ಲಿ ಏನೇ ಸುಳ್ಳೇಳಿರ್ಲಿ ವಿ ವಿ ವಾಂಟ್ ಇಮ್ ಟು ಬಿ ಪ್ರೊಟೆಕ್ಟೆಡ್ ಯಾಕಂದ್ರೆ ಈ ಕೇಸ್ಗೆ ಭೀಮನ ಜೀವಂತವಾಗಿರೋದು ಭೀಮಾ ಈ ಕೇಸ್ ಮುಗಿಯುವವರೆಗೂ ಸುರಕ್ಷಿತವಾಗಿರೋದು ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರೋದು ಮತ್ತೆ ಇಷ್ಟೆಲ್ಲ ಮಾಡಿದಂತ ಭೀಮನ್ಗೆ ಜೈಲಲ್ಲಿ ಕೊಳಿಯೋಕ್ಕೆ ಬಿಡೋದು ತಪ್ಪು ಅಂತ ಹೇಳ್ತಾ ಅಹ್ ನಾವುಗಳು ನಮ್ಮ ಟೀಮು ನಾನು ನಮ್ಮ ಟೀಮ್ ಜೊತೆ ಮಾತಾಡಿನೇ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅವರ್ ಟೀಮ್ ಇಸ್ ರೆಡಿ ಟು ಅಪಿಯರ್ ಫಾರ್ ಭೀಮಾ ಭೀಮನನ್ನ ಬಯಲು ಕೊಡ್ಸು ಆಚೆ ಕರ್ಕೊಂಡ್ ಬರಕ್ಕೆ ಪರವಾಗಿಲ್ಲ ಅವನೇನ ಎಲ್ಲ ಸುಮಾರು ಜನ ಇಲ್ಲ ಸರ್ ಫುಲ್ ತಪ್ಪು ಮಾಡ್ಬಿಡೋ ಏನ್ ತಪ್ಪನ ಮಾಡ್ಲಿ ಈ ಕೇಸ್ ಅವನೇ ಜೀವ ಈ ಕೇಸ್ಗೆ ಜೀವ ಅವನೇ ಈ ಕೇಸು ಲಾಜಿಕಲ್ ಕನ್ಕ್ಲೂಷನ್ ಹೋಗ್ಬೇಕು ಕೊಲೆಗಾರಿಗೆ ಶಿಕ್ಷೆ ಆಗ್ಬೇಕು ಅಂದ್ರೆ ಭೀಮನ ಹೊರಗಡೆ ಬಿಡಿಸೋದು ತುಂಬಾ ಇಂಪಾರ್ಟೆಂಟು ಅಂಡ್ ಇಟ್ ಈಸ್ ಅವರ್ ಡ್ಯೂಟಿ ಈ ಸಮಾಜದ ದೃಷ್ಟಿಯಿಂದ ಈ ಕರ್ನಾಟಕದ ಕನ್ನಡಿಗರ ಒಂದು ಜವಾಬ್ದಾರಿ ಹಾಗಾಗಿ ಕನ್ನಡಿಗರ ಜವಾಬ್ದಾರಿಯನ್ನ ಕಾನೂನಾತ್ಮಕವಾಗಿ ನಾವು ಮೆರೆಯಲು ಸಿದ್ಧವಿದ್ದೇವೆ ನಮ್ಮ ಟೀಮ್ ಅವರ್ ಟೀಮ್ ವಿಲ್ ಅಪಿಯರ್ ಫಾರ್ ಭೀಮಾ ನಮ್ಗೆ ಯಾರಾದ್ರೂ ಕೋರ್ಡಿನೇಟ್ ಮಾಡ್ಬೇಕು ದಯಮಾಡಿ ಕೋರ್ಡಿನೇಟ್ ಮಾಡಿ ಅಲ್ಲಿ ಏ ಸಮೀರ್ ಅಡ್ವೊಕೇಟ್ ನಿನ್ ಹೆಸರು ಮಾಡ್ತಾ ಹೋಗ್ಬಿಟ್ಟೆ ಕಣೋ ಅಲ್ಲಿ ಹೋಗಿ ಬೆಳ್ತಂಗಿ ಪೊಲೀಸ್ ಪಕ್ದಲ್ ಇದಲ್ವ ಅಲ್ಲಿ ಹೋಗಿ ಒಂಚೂರು ನೋಡೋ ನಾನು ನಮ್ಮ ಪುತ್ತೂರಿನ ಅಡ್ವೊಕೇಟ್ ಶೈಲಜಾ ಮೇಡಮ್ ಅವ್ರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಮೇಡಮ್ ಅವ್ರೆ ಸಾಧ್ಯವಾರೇ ನಿಮ್ಮ ಇವ್ರಿಗೆ ಅವ್ರಿಗೆ ನಿಮ್ಮ ಮನೆ ನನ್ಗೆ ಅಪಿಯರ್ ಅದಲ್ಲ ಹುಡುಗನ್ಗೆ ಹೇಳಿಬಿಟ್ಟು ಆ ಅಡ್ವೊಕೇಟ್ ಹೇಳಿ ದಯಮಾಡಿ ಭೀಮನ್ಗೆ ಅಡ್ವೊಕೇಟ್ ಬೇಕಂತೆ ಒಂದ್ ಇಪ್ಪತ್ತು ಜನ ಬರ್ತೀವಿ ಮೇಡಮ್ ದಯಮಾಡಿ ಸ್ವಲ್ಪ ಕೋರ್ಡಿನೇಟ್ ಮಾಡಿ ಇವನು ಸಮೀರ್ ಅಡ್ವೊಕೇಟ್ ನೀನು ಸ್ವಲ್ಪ ನೋಡೋ ಸ್ವಲ್ಪ ನೋಡಿ ಫೋನ್ ಮಾಡ್ರಪ್ಪ ಎಲ್ಲಾರು ದಯ ಮಾಡಿ ಅವನ ಬಿಡಿಸ ಆಚೆ ಬಿಡಿಸ ಭೀಮಾ ಸೆಲೆಬ್ರೇಷನ್ ಆಗಬೇಕು ಅವನನ್ನು ಒಳಗಡೆ ಕಳಿಸಿ ಒಂದಷ್ಟು ಮಾಧ್ಯಮಗಳು ಸೆಲೆಬ್ರೇಟ್ ಮಾಡ್ತಾವೆ ತಪ್ಪ ಇವ್ರೇನೋ ದೊಡ್ಡ ಸತ್ಯ ರೀ ಮೊಮ್ಮಕ್ಕಳ ಮೊಮ್ಮ ಅವನನ್ನ ಬಿಡಿಸಣ ನಾವೆಲ್ಲ ಬರ್ತೀವಿ ಅಂಡ್ ಡೆಫಿನೆಟ್ಲಿ ಅಲ್ಲಿ ಮ್ಯಾಜಿಸ್ಟ್ರೇಟ್ ಒಪ್ಲಿಲ್ಲ ಅಂದ್ರೆ ಡೆಫಿನೆಟ್ಲಿ ವಿಲ್ ಅಪೀಲ್ ಬಿಫೋರ್ ದ ಹೈಕೋರ್ಟ್ ಆಫ್ ಕರ್ನಾಟಕ ಸುಪ್ರೀಂ ಕೋರ್ಟ್ ಇದೆ ನಾನ್ ಕರ್ಕೊಂಡು ಹೋಗ್ತೀನಿ ಮೈ ಪ್ರಾಮಿಸ್ ದಟ್ ನೋ ಐ ವಿಲ್ ಗೆಟ್ ಎ ನೋ ಭೀಮಾ ದ ದನ್ಲಿ ರಿಕ್ವೆಸ್ಟ್ ಇಸ್ ಸಂನೇಟ್ ವಿತ್ ಅಸ್ ನಮ್ಮ ಜೊತೆ ಯಾರು ಕೋರ್ಡಿನೇಟ್ ಮಾಡಬೇಕು ಅಂತ ಹೇಳ್ತಾ ದಯಮಾಡಿ ಭೀಮನನ್ನ ಹೊರಗಡೆ ತರಲಿಕ್ಕೆ ಒಂದಷ್ಟು ಸಣ್ಣ ಪುಟ್ಟ ಅನ್ನ ಮಾಡಿ ಕೋರ್ಡಿನೇಟ್ ಆದ್ರೂ ಮಾಡಿ ನಾವ್ ಇಲ್ಲಿಂದ ಬರ್ತೀವಿ ಓಕೆ ವಿಲ್ ಕಮ್ ಯಾರಾದ್ರೂ ದಯಮಾಡಿ ಪುತ್ತೂರಿನ ಶೈಲಜಾ ಮೇಡಮ್ ಇದರ ದಯಮಾಡಿ ದಯವಾಡಿ ಏನೋ ನಾನು ಲೈವ್ ಅಲ್ಲಿ ನಿಮ್ಮ ಹೇಳ್ತಾ ಇದ್ದೀನಿ ಅಲ್ಲಿ ಸಮೀರ್ ಅಡ್ವೊಕೇಟ್ ಲೋ ಸ್ವಲ್ಪ ನೋಡ್ಗುರು ಏನೋ ಮಾಡಗುರು ಅಲ್ಲಿ ನಾವೆಲ್ಲ ಬರ್ತೀವಿ ಅವನ್ ಅಪ್ಲಿಕೇಶನ್ ವಿ ಆರ್ ದೇರ್ ವಿತ್ ಜಸ್ಟಿಸ್ ನ್ಯಾಯದ ಪರವಾಗಿ ನಾವೆಲ್ಲ ಇದ್ದೀವಿ ಪರವಾಗಿಲ್ಲ ಅದಕ್ಕೋಸ್ಕರ ಏನು ಬೇಕಾದ್ರೂ ಖರ್ಚು ಮಾಡೋಣ ಇಸ್ ನಾಟ್ ಲವ್ ಯು ವಾಲ್ ಇದೆಲ್ಲ ಕನ್ನಡಿಗರಿಗೋಸ್ಕರ ಇದೆಲ್ಲ ಮಾಡ್ತಾ ಇರೋದು ನ್ಯಾಯಕ್ಕೋಸ್ಕರ ಸತ್ತಂತ ಆತ್ಮಗಳಿಗೆ ನ್ಯಾಯಕ್ಕೋಸ್ಕರ ಸತ್ಯ ಹೊರಗಡೆ ಬರ್ಲಿ ಅಂತ ಕೊಲೆಗಾರ ಜೈಲ್ಗೆ ಹೋಗ್ಲಿ ಅಂತ ಆಮೇಲೆ ಸಣ್ಣ ತಪ್ಪು ತಪ್ಪ ಮಾಡಿರುವಂತ ಭೀಮಿಗೂ ಕೂಡ ಬುದ್ಧಿ ಹೇಳಬೇಕಾದಂತ ಅವಶ್ಯಕತೆ ಇದೆ ಬುದ್ಧಿ ಹೇಳೋಣ ವಿ ವಿಲ್ ಬ್ರಿಂಗ್ ಇಮ್ ಔಟ್ ಥ್ಯಾಂಕ್ಸ್ ಲಾಟ್ ಲವ್ ಯು ವಾಲ್ ನಾನು ನಿಮ್ಮ ಅಡ್ವೊಕೇಟ್ ಜಗದೇಶ್ ಥ್ಯಾಂಕ್ಸ್ ಎಲ್ ಲಾಟ್